ಬೇಕೇ ಬೇಕು, ಬೇಕೇ ಬೇಕು. ನೀರು ಕೊಡದ ಟಿಎಂಸಿ ಅಧಿಕಾರಿಗಳಿಗೆ, ಗುಡ್ಡಗಳನ್ನು ಮಾಡುವಂತ ಟಿಎಂಸಿ ಅಧಿಕಾರಿಗಳಿಗೆ, ಗುಡ್ಡಗಳನ್ನು ಮಾಡುವಂತ ಟಿಎಂಸಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. 2 ತಿಂಗಳಿಂದ ಮನವಿ ಪತ್ರವನ್ನು ನೀಡಿದಂತ ಅದಕ್ಕೆ ಸ್ಪಂದಿಸದ ಟಿಎಂಸಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ.
ನಾವು ಜಮಲಮ್ಮ ಸರ್, ಅಂಗನವಾಡಿ ಟೀಚರು. 6 ತಿಂಗಳಾಯ್ತು ಸರ್ ಇಲ್ಲಿ ನೀರಿಲ್ಲ. ನಮಸ್ಗಿರಿ ಗುಡ್ಡದಲ್ಲಿ 2ನೇ ವಾರ್ಡ್ ಸರ್, 2 3 ವಾರ್ಡ್ ಅದ್ರಲ್ಲಿ ಬರುತ್ತೆ ಸರ್. ಅದ್ರಲ್ಲಿ ನೀರಿಲ್ಲ ಸಮಸ್ಯೆಯಿಂದ ನಾವು ಅಂಗನವಾಡಿಗೆ ಏನ್ ಮಾಡ್ಬೇಕ್ರಿ? ಹೆಲ್ಪರ್ ಇಲ್ಲ. 6 ತಿಂಗಳಂದ್ರೆ ನಮ್ ಸ್ಕೂಲ್ ಸ್ಟಾರ್ಟ್ ಆಗಿ 2 ತಿಂಗಳಾಯ್ತ್ರಿ. ಜನಗಳ ಸಮಸ್ಯೆ ನೋಡ್ಬೇಕಲ್ರಿ. ಒಂದಿನ 2 ದಿನ ಅದು ನಮ್ಗೇನ್ ಒಂದ್ 2 ಕೊಡ 3 ಕೊಡ ಅಂತೀವಿ. ಅವ್ರು ಬೆಳಗಿಂದ ಸಂಜೆವರೆಗೆ ನೀರಿಲ್ಲ ಅಂದ್ರೆ ಏನು ಕೆಲ್ಸನೇ ಆಗೋದಿಲ್ಲ. ಅವ್ರ ನೀ ಕೆಲ್ಸಕ್ಕೆ ಹೋಗ್ಬೇಕು. ಸ್ಲಮ್ ಏರಿಯಾ ಜನ ಎಲ್ಲಿ ಹೋಗ್ಬೇಕು ಅವ್ರು? ಹಳ್ಳಿ ಊರನ ಹೋಗ್ಲಿ ಬಿಡೋಣಕ್ಕ, ಸಿಟಿ ರೈತ ಮಾನ್ವಿ ತಾಲೂಕ್ ಲೆವೆಲ್ ಮಟ್ಟದಲ್ಲಿ ನೀರಿಲ್ಲ ಅಂದ್ರೆ ಸಮಸ್ಯೆ ಯಾರಿಗೆ ಆಗುತ್ತೆ? ಪ್ರತಿಯೊಬ್ರು ಮನೆಯಲ್ಲೇ ಆಗುತ್ತೆ. ಏರಿಯಾ ಕೌನ್ಸಿಲರ್ ಇದ್ದಾರೆ, ಕೇಳಿದ್ರೆ ನಾನು ಮುನ್ಸಿಪಾಲ್ಟಿ ಅಲ್ಲಿ ಸ್ಪಂದನೆ ಮಾಡ್ತಲೇ ನೀವು ಬರ್ರಿ ಅಂತಾರ. ನಾವು ಹೋದ್ರೆ ಅವ್ರು ಬರಲ್ಲ, ಮುನ್ಸಿಪಾಲ್ಟಿ ಕರೆದ್ರು ಬರಲ್ಲ. ಇವತ್ತು ಬಂದಿಲ್ಲ ನೋಡ್ರಿ. ಇನ್ನು ಇದುವರೆಗೆ ಆದ್ರೆ ನಾವ್ ಬಂದು 1 ಅವರ್ ಮೇಲೆ ಆಯ್ತ್ರಿ, ಬಂದಿಲ್ಲ ಇದುವರೆಗೂ.
ರೂಮುನು ಇಲ್ಲ ರೀ, ನೀರಿನೂ ಇಲ್ಲ, ಏನು ಮತ್ತೆ ಅವು ನೀರು ಇವು ಕುಂದ್ರಕ ಇಲ್ಲ, ನಿಂದ್ರಕ ಇಲ್ಲ, ಯಾವ ಲೈಟ್ ಕೂಡ ಇಲ್ಲ.
ಬಾತ್ರೂಮ್ ಇಲ್ಲ, ನೀರಿಲ್ಲ.
ಗಟ್ರ ತೆಗಿತಾರ ವಾರಕ್ಕೊಂದ್ಸಲ, 15 ದಿನಕ್ಕೊಂದ್ಸಲ ಬಂದು ಗಟ್ರದ್ದು ಎತ್ಕೊಂಡು ಹೋಗ್ತಾರ.
ಅಲ್ಲೇ ಬಿಟ್ಟು ಹೋಗ್ತಾರ, ಹೋಗ್ಬಿಡ್ತಾರ.
ಗೊಬ್ಬು ವಾಸಿಂದಾಗ ಹಂಗೆ ನಾರ್ಬೇಕು.
ಶೌಚಾಲಯ ಕಟ್ಸ್ಯಾರಲ್ಲ ಮಂದಿ.
ಏನ್ ನೀರೇನೇ ಇಲ್ಲ, ನೀರೇನೇ ಇಲ್ಲ ಅಸಲು.
ಎಷ್ಟು ವರ್ಷ ಆಯ್ತಮ್ಮ ಕಟ್ಸಿ?
ಅದು ಓಪನ್ ಆಗಿಲ್ಲ ರೀ ಇನ್ನ.
ಮತ್ತೆ ಅದು ಕೇಳ್ಬೇಕಿಲ್ಲ ಕೌನ್ಸಿಲರ್?
ಕೌನ್ಸಿಲರ್ ಮನೆಗೆ ಓಣ್ಯಾಗ ಒಂದ್ಸಲ ಇಲ್ಕ ಒಂದ್ಸಲ ಬಂದು ಓಣ್ಯಾಗ ಬೆಟ್ಟಾದ್ರೆ ಅವ್ರನ್ನ ಕೇಳ್ತೀವ್ರಿ.
ಕೇಳಕ್ ಬರ್ತದ.
ಅವ್ರು ಅಸಲು ಎಲೆಕ್ಷನ್ ಗೆದ್ದಾಗಲಿದ್ದ ಓಣ್ಯಾಗ ಕಾಲಿಟ್ಟಿಲ್ಲ. ಯಾರನ್ನ ಕೇಳ್ಬೇಕ್ರಿ? ನಾವ್ ದುಡ್ಕೊಂಡ್ ತಿನ್ನಕ ಬಡದಾಡ್ ಹೋಗಕ ಸಾಕು, ಅವ್ರನ್ನ ಹುಡ್ಕಕ್ ಯಾರು ಹೋಗ್ಬೇಕು?
ನಾ ದುಡಿಯಾಕ ಹೋಗ್ತದ.
ಬ್ಯಾಸ್ಗ್ಯಾಗ ಸ್ಟ್ರೈಕ್ ಮಾಡಿದ್ರಿ ಇಲ್ಲಿ ಅಧಿಕಾರಿಗಳು, ಏನಂದ್ರು ಅವ್ರು?
ಅವ್ರು ಏನ್ ಮಾತಾಡಿಲ್ಲ, ಬಂದೇ ಇಲ್ಲ ರೀ. ಹಿಂಗೆ ಬರ್ತೀವಿ, ಮುನ್ಸಿಪಾಲ್ಟಿಯಲ್ಲಿ ಬರ್ತೀವಿ, ಒದರ್ತೀವಿ, ಕೇಳ್ತೀವಿ, ಹೋಗ್ತೀವ್ರಿ. ಆತ ಮಾತ್ರ ಬಂದಿಲ್ಲ.
6 ತಿಂಗಳಾಯ್ತು.
ಯಾವ ವಾರ್ಡ್ ಯಾವ್ದು?
ಅದೇ ವಾರ್ಡ್, 3ನೇ ವಾರ್ಡ್ ರೀ.
ಮೂರನೇ ವಾರ್ಡ್.
ಮತ್ತೆ ನಮ್ಮಂತ ಮುದುಕ್ರು ಹೆಂಗ ಎಲ್ಲಿ ಮಾಡಮ್ಮ?
6 ತಿಂಗಳ.
6 ತಿಂಗಳಾಯ್ತ್ರಿ.
ಈಗ ಏನಂತ ಅಧಿಕಾರಿಗಳು?
6 ತಿಂಗಳಾಯ್ತು. ಏನು ಆತನ ಆಡವಲ್ರಿ.
ಬರವಲ್ರ ಅವ್ರಿಗೆ.
ಗಪ್ಪನ ಹೋಗ್ತಾರೆ, ಗಪ್ಪನ ಹೋಗ್ಬಿಡ್ತಾರೆ. ಯಾರು ಇರ್ತಾರೆ ಮಧ್ಯಾಹ್ನದಾಗ? ಹಠಾತ್ನಾಗ ಬಂದ್ರೆ ಏನ್ ಮಾಡಕ್ ಆಗೋದಿಲ್ಲ. ನಾವೇನ್ ಮಾಡಮ್ರಿ? ಕಣ್ಣು ಕಾಲಿಲ್ದವ್ರ ಎಲ್ಲಿಗ್ ಹೋಗಮ್ಮ?
ಮುದಿಯರಲ್ಲಿ ಹೋಗ್ಬೇಕು.
ನೀವ್ಯಾರ ಎಲ್ಲಿಗ್ ಹೋಗಮ್ಮ? ನಮ್ಗೇನ್ ಹಂಗಂದವ್ರ? ಬಾತ್ರೂಮ್ ಕೂಡ ಇಲ್ಲ ರೀ, ಬಾತ್ರೂಮ್ ಕೂಡ ಇಲ್ಲ.
ಬಾತ್ರೂಮ್ ಇಲ್ಲ, ನೀರು ಇಲ್ಲ ರೀ, ಇಲ್ಲ, ಯಾವ ಇಲ್ಲ.